ನಮಸ್ಕಾರ. ಇವತ್ತು ವಿಶೇಷವಾಗಿ ಮಳಲಿ ದೇವಸ್ಥಾನದ ಚಾಮುಂಡೇಶ್ವರಿ ದೇವಸ್ಥಾನದ ಗರ್ಭಗುಡಿ ಒಳಗಿದ್ದೀವಿ. ವಿಶೇಷ ಇವತ್ತೇನು ಅಂದರೆ, ಇವತ್ತು ಆಯುಧ ಪೂಜೆ ಮತ್ತು ಅಂತಾರಾಷ್ಟ್ರೀಯ ಕಾಫಿ ದಿನಾಚರಣೆ. ಇವತ್ತು ಈ ದೇವಸ್ಥಾನಕ್ಕೆ ಬಂದಾಗ ನನಗೆ ಬಹಳ ಖುಷಿ ಅನ್ನಿಸ್ತು. ಯಾಕೆಂದರೆ ನಮ್ಮ ಬದುಕು ಕೊಟ್ಟಂಥ ಕಾಫಿಯ ವಿಶೇಷತೆಗಳಿಂದ ಪೂಜೆ ನಡೆಸಿದ್ದಾರೆ. ನಮ್ಮ ಜೊತೆ ನಮ್ಮ ಹಾಸನದಲ್ಲಿ ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಒಂದು ಆಚಾರ ವಿಚಾರಗಳನ್ನು ನಮಗೆ ಹೇಳ್ಕೊಡ್ತಾ ಇರ್ತಕ್ಕಂಥದ್ದು, ನೆರವೇರಿಸ್ತಾ ಇರ್ತಕ್ಕಂಥದ್ರಲ್ಲಿ ಮೊದಲನೇ ಸ್ಥಾನದಲ್ಲಿ ನಿಲ್ತಕ್ಕಂಥವ್ರು ಯುವಕರಾಗಿ ಜಗದೀಶ್ ಶಾಸ್ತ್ರಿಗಳು. ಜಗದೀಶ್ ಶಾಸ್ತ್ರಿಗಳು ನಮ್ಮ ಜೊತೆ ಇದ್ದಾರೆ. ಜಗದೀಶ್ ಶಾಸ್ತ್ರಿಗಳು ನಮಸ್ಕಾರ.
ನಮಸ್ತೆ.
ವಿಶೇಷವಾದ ಪೂಜೆಗಳನ್ನು ಮಾಡಿದ್ದೀರಿ, ಕಾಫಿ ಗಿಡ ಇಟ್ಟಿದ್ದೀರಿ, ಅಡಿಕೆ ಇಟ್ಟಿದ್ದೀರಾ, ಕಾಫಿ ಹಣ್ಣು ಕಾಯಿಗಳಲ್ಲಿ ಅದಕ್ಕೆ ದೇವಸ್ಥಾನಕ್ಕೆ ದೇವರಿಗೆ ವಿಗ್ರಹಗಳಿಗೆ ಇದು ಮಾಡಿದ್ದೀರಾ. ಮತ್ತು ಭಾಳ ವಿಶೇಷ ಅನ್ನಿಸ್ತು. ಏನು ಈ ಥರ ವಿಶೇಷವಾಗಿ ಪೂಜೆ ಮಾಡಿದ್ದು ಅಂತ?
ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಂ ತಸ್ಮದ್ ಆಚಾರ್ಯ ಪರ್ಯಂತಂ ವಂದೇ ಶ್ರೀ ಗುರು ಪರಂಪರಂ. ಮೊದಲನೇದಾಗಿ ನಾವು ಮಳಲಿ ಗ್ರಾಮದಲ್ಲಿ ಚಾಮುಂಡೇಶ್ವರಿ ಅಮ್ಮನವರಿಗೆ ನವರಾತ್ರಿ ಪೂಜಾ ಮಹೋತ್ಸವನ್ನ ಸತತವಾಗಿ 10 ದಿನಗಳಿಂದಲೂ ಕೂಡ ನಿರ್ವಿಘ್ನವಾಗಿ ಭಕ್ತಾದಿಗಳ ಸಮೂಹದಲ್ಲಿ ಸಾಂಗಮಂಗಲವಾಗಿ ನೆರವೇರಿಸ್ಕೊಂಡು ಬರ್ತಾ ಇದ್ವಿ. ಈ ಒಂದು ದಿನ ಕಾಫಿ ದಿನಾಚರಣೆ ಅಂತೇಳಿ, ಕಾಫಿ ಡೇ ಅಂತೇಳಿ Sakleshpur, ಮೂಡಿಗೆರೆ, ಚಿಕ್ಕಮಗಳೂರು ಜಿಲ್ಲೆಗಳಲ್ಲೆಲ್ಲ ಆಚರಿಸ್ತಿದ್ದಾರೆ. ಇಂಥ ಒಂದು ವಿಶೇಷವಾದಂಥ ದಿನದಲ್ಲಿ ನಾವು ಕೂಡ ನಮಗೆ ಸಿಕ್ಕಂತ ಅವಕಾಶವನ್ನು ಉಪಯೋಗಿಸ್ಕೋಬೇಕು ಅಂತ ಹೇಳಿ ಅಮ್ಮನವರಿಗೆ ನಾವು ಕಾಫಿ ಬೆಳೆಯಲ್ಲಿ ಮಾಡಿರ್ತಕ್ಕಂಥ, ಕಾಫಿಯಿಂದ ಮಾಡಿರ್ತಕ್ಕಂಥ ಅಡಕೆ, ಕಾಫಿ ಗಿಡ, ಅಡಕೆ ಗಿಡ, ಕಾಫಿಯಿಂದ ಅಲಂಕಾರವನ್ನ ಮಾಡಿ, ನಮ್ಮ ಉದ್ದೇಶ ಏನಾಗಿದೆ ಅಂತಂದ್ರೆ ಈ ಭಾಗದಲ್ಲೆಲ್ಲ ಕೂಡ ಕಾಫಿ, ಅಡಿಕೆ, ಮೆಣಸನ್ನ ಅವಲಂಬಿತವಾಗಿರ್ತಕ್ಕಂಥ ಭಕ್ತಾದಿಗಳು, ರೈತರು ಇರೋದ್ರಿಂದ ಅವ್ರಿಗೆಲ್ಲರೂ ಕೂಡ ಜಗನ್ಮಾತೆ ಅನುಗ್ರಹವನ್ನ ಮಾಡ್ಲಿ, ಹೆಚ್ಚು ಹೆಚ್ಚು ಕೃಷಿ ವ್ಯವಹಾರಗಳಲ್ಲಿ ಉತ್ತಮವಾದಂಥ ಫಲಗಳನ್ನ ದೊರಕಿಸ್ಲಿ. ಕಾಫಿ ಬೆಳೆ ಆಗಿರ್ಬೋದು, ಅಡಿಕೆ ಬೆಳೆ ಆಗಿರ್ಬೋದು, ಇದೆಲ್ಲ ಉತ್ತರೋತ್ತರ ಅಭಿವೃದ್ಧಿಯನ್ನ ಹೊಂದಲಿ, ನಮ್ಮ ಭಕ್ತಾದಿಗಳೆಲ್ಲ ಸುಭಿಕ್ಷವಾಗಿರ್ಲಿ ಅನ್ನೋ ಒಂದೇ ಒಂದು ಕಾರಣದಿಂದ ಮತ್ತು ಈ ಒಂದು ಚಾಮುಂಡೇಶ್ವರಿ ಅಮ್ಮನವರ ಆಶೀರ್ವಾದ ಸದಾಕಾಲ ಎಲ್ಲರ ಮೇಲೆ ಇರಲಿ ಅಂತೇಳಿ ನಾವು ಈ ವಿಶೇಷವಾದ ದಿನ ಕಾಫಿಯಿಂದ ಅಲಂಕಾರವನ್ನ ಮಾಡಿ ಭಕ್ತಾದಿಗಳಿಗೆ ದರ್ಶನವನ್ನ ಕೊಟ್ಟಿದ್ದೀವಿ.
ವಿಶೇಷ ಏನು ಅಂದರೆ, ನಾವೆಲ್ಲ ಕಾಫಿ ಬೆಳೆಗಾರರಾಗಿದ್ದು ಕೂಡ ನಾವು ಯಾವತ್ತೂ ಕೂಡ ನಮ್ಮ ಮನೆಯಲ್ಲಿ ಕಾಫಿ ಬುಟ್ಟಿಯನ್ನು ಇಟ್ಟು ಪೂಜೆ ಮಾಡಿದ್ದು ನೋಡಿಲ್ಲ. ಇವತ್ತು ವಿಶೇಷವಾಗಿ ನೀವು ಕಾಫಿ ಗಿಡದ ಸಸಿಗಳನ್ನು ಇಟ್ಟಿದ್ದೀರಿ, ಇದ್ರ ಉದ್ದೇಶ ಏನು ಅಂತ?
ಸರ್, ಏನಂತಂದ್ರೆ ನೋಡಿ, ಪುರೋಹಿತ ಆದಂತವನು ಪೂಜೆಯನ್ನ ಮಾಡ್ತಕ್ಕಂಥ ಪುರೋಹಿತ ಅಂದ್ರೆ ಅರ್ಥ ಏನಂತಂದ್ರೆ ಪರರ ಹಿತವನ್ನು ಬಯಸುವವನೇ ಪುರೋಹಿತ ಅಂತೇಳಿ. ಸೊ ಹಾಗಾಗಿ ನಾವು ಮಾಡ್ತಿರ್ತಕ್ಕಂಥ ಕಾರ್ಯಕ್ರಮ ಇಲ್ಲಿ ಲೋಕ ಕಲ್ಯಾಣಾರ್ಥವಾಗಿ 10 ದಿನ ನಾವು ಮಾಡ್ತಿದೀವಿ. ಈ ಕಾಫಿ ಗಿಡ, ಅಡಿಕೆ ಗಿಡ ನಾನು ಒಂದು ಇಲ್ಲಿ 10 ಇಟ್ಟು ಪೂಜೆ ಮಾಡಿದ್ದೀನಿ. ಇದರ ಅರ್ಥ ಏನು ಅಂತಂತಂದ್ರೆ, ಇದನ್ನು ನಂಬಿ ಈ ಕಾಫಿ ಗಿಡ, ಅಡಿಕೆ ಗಿಡವನ್ನ ನಂಬಿ ಹಾಕಿ ಬೆಳೆಯನ್ನ ಬೆಳೀತಾ ಇರ್ತಕ್ಕಂಥ ನಮ್ಮ ರೈತ ವರ್ಗದವರು, ನಮ್ಮ ಕಾಫಿ ಪ್ಲಾಂಟರ್ಸ್ ಎಲ್ಲರಿಗೂ ಕೂಡ ಈ ಜಗನ್ಮಾತೆ ಅನುಗ್ರಹವನ್ನ ಮಾಡ್ಲಿ ಅಂತೇಳಿ ಇದನ್ನ ನಾನು ಸಾಕ್ಷಿಯಾಗಿಟ್ಟು ಇವತ್ತು ಪೂಜೆಯನ್ನ ಮಾಡಿದ್ದೀನಿ.
ಇಲ್ಲ, ಇದು ನನ್ನ ಪ್ರಪ್ರಥಮ, ನನಗೆ 50 ವರ್ಷ, ನಾನು ಎಲ್ಲೂ ಕೂಡ ಈ ಥರ ದೇವರ ಗರ್ಭಗುಡಿಯೊಳಗೆ ನಾವು ಬೆಳೆದಂಥ ಪದಾರ್ಥಗಳನ್ನು ಇಟ್ಟು ಅದಕ್ಕೆ ಅರ್ಪಣೆ ಮಾಡಿರ್ತಕ್ಕಂಥದ್ದು ಇದು ನಾನು ಮೊದಲ ಬಾರಿಗೆ ನೋಡಿದೆ. ಹಾಗಾಗಿ ನನಗೂ ಆಶ್ಚರ್ಯ ಮತ್ತು ಆಕರ್ಷಣೆಯನ್ನು ಉಂಟು. ತಮಗೂ ಕೂಡ ಒಳ್ಳೇದು ಮಾಡಲಿ ಭಗವಂತ, ತಮಗೂ ಕೂಡ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ನಮಗೆ ಸಂಸ್ಕಾರವಂತ ಕಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರಿ. ತಮಗೆ ಧನ್ಯವಾದಗಳು, ನಮಸ್ಕಾರ.
ಮಂಜಣ್ಣನಿಗೆ ಧನ್ಯವಾದಗಳು. ಮಳಲಿ ಗ್ರಾಮಸ್ಥರಿಂದ ಮಂಜಣ್ಣನಿಗೆ ಧನ್ಯವಾದಗಳು.